ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ಈ ದೇಶದಲ್ಲಿ ತರ್ತೀವಿ ಅಂತಾರೆ. ಮತ್ತು ಹಿಂದೂಗಳ ರಕ್ಷಣೆಗೆ ಯಾರು ಬರೋರಿ ಅಂದ್ರೆ ಅವ್ರು?
Article three seventy article three seventy ಹೊಳೆ ತರ್ತಾ.
ಹಾಂ ಹಾಂ ಆರ್ಟಿಕಲ್ ತ್ರೀ ಕಾಶ್ಮೀರದಾಯ್ತು. ಇಡೀ ಇಂಡಿಯಾದಾಗ ಮತ್ತೊಂದು ಹೆಂಗೆ ನಮ್ಮ ದಲಿತರ ಮೇಲೆ ಅನ್ಯಾಯ ಆಯ್ತಂದ್ರೆ ಅವ್ರಿಗೆ ಸಾವಿರಾರು ವರ್ಷದ ದಲಿತರ ಮೇಲೆ ದೌರ್ಜನ್ಯ ಆಗೈತಿ. ಅಂಬೇಡ್ಕರ್ ಅವರು ಅದನ್ನು ಕೊಟ್ಟಾರ, ನಾವು ಒಪ್ತೀವಿ, ಅದು ಆಗಿದ್ದು ಸತ್ಯ. ಅದರಿಂದ ಮುಕ್ತ ಆಗ್ಬೇಕು ಆ ಸಮಾಜ, ನಮ್ಮ ಸಮಾಜದ ಒಂದೇ ಇದ್ರಾಗ ಬರ್ಬೇಕು ಅನ್ನೋಂಥ. ಇವ್ರಿಗೇನು ರಕ್ಷಣೆ ಕೊಡ್ತೀರಿ ನೀವು? ಮಾಡೋರೆಲ್ಲ ಕೊಲೆ ಮಾಡೋರು ಅವರೇ, ಅವ್ರಿಗೆ ರಕ್ಷಣೆ ಕೊಡ್ತೀರಿ ಈ ಕಾನೂನು ಮಾಡಿ?
ಸರ್, ಬಿಜೆಪಿ ಅವರು ಈ ನೇಹಾ ಕೊಲೆ ಪ್ರಕರಣ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ, ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ.
ಹಾಂ, ರಾಜಕೀಯ ಏನೈತ್ರಿ ಇದ್ರೊಳಗೆ?
ರಾಜಕೀಕರಣ ಮಾಡಿ
ಮನುಷ್ಯ ತಿನ್ನೋದು ರೊಟ್ಟಿನೇ, ಹಾಂ, ಬಿಟ್ಟು ಬರೀ ರಾಜಕೀಯ ಮಾಡೋದು. ಮುಂಜಾನೆ ಹೊತ್ತು ಹತ್ತು ಗಂಟೆ ರಾಜಕೀಯನೇ ಇರ್ತೈತೇನ್ರಿ? ಅವ್ರಿಗೆ ಮಾನ ಮರ್ಯಾದಿಲ್ಲ. ಯಾರು ರಾಜಕೀಯ ತತ್ತಾರಲ್ಲ ಅವ್ರ ಮನ್ಯಾಗ ಆಗಿತ್ತಂದ್ರೆ ಅವಾಗ ಏನು ಹೇಳ್ತಿದ್ರು? ಯಾರ್ದೋ ಮನ್ಯಾಗ ಆಗೈತಿ ಇವ್ರು ಮಾತಾಡ್ಲಕತ್ತಾರ ರಾಜಕೀಯ ತಳಿ.
ಈಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ರಿ ಅಂತೇಳಿ ಐ ಜಿಗೆ ಪತ್ರ ಬರೆದಿದ್ದೀವಿ.
ಯಾರು ಯಾವ ಪತ್ರ ಬರ್ದವ್ರಿ?
ಕಾನೂನು ಕಾನೂನು ಕ್ರಮ ಕೈಗೊಳ್ತಾರೆ
ಸರ್, ಲವ್
ಯಾರು ಯಾರು ಪತ್ರ ಬರ್ದವ್ರು?
ಅಂತ ಹೇಳಿ ಎಲ್ಲರೂ ಒಬ್ಬ ಮುಸ್ಲಿಂ ಸಮಾಜದಿಂದನೂ ಬರೆದಿದ್ದೀವಿ ಮತ್ತು ಸಿ ಎಂ ಕೂಡ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮಾತಾಡ್ತಾ ಇದ್ದಾರೆ.
ಮುಸ್ಲಿಂ ಒಬ್ಬನೂ ನೋಡ್ರಿ, ನೀವು ಸ್ಟೇಟ್ಮೆಂಟ್ ನೋಡ್ರಿ, ಒಬ್ಬ ಮುಸ್ಲಿಂ ಎಮ್ ಎಲ್ ಎ ಮಂತ್ರಿ ಲೀಡರು ಇದನ್ನು ಮಾಡಿದ್ದು ಖಂಡನೆ ಅಂತ ಹೇಳುವುದಿಲ್ಲ ನನ್ನ ಮಕ್ಕಳವರು.
ಅಂಜುಮನ್ ಸಂಸ್ಥೆಯಲ್ಲಿ ಲೆಟರ್ ಬರ್ದಿದೆ ಸರ್, ಮತ್ತೆ ನಮ್ಮ ಕೈ ಕೊಡಿ ಒಂದು ರುಂಡ ಕಡ್ದು ಹುಬ್ಬಳ್ಳಿ ಬಾಗಿಲು ಕಟ್ತೀವಿ ಅಂತ ಹೇಳಿದ್ದಾರೆ ಅಂಜುಮನ್ ಸಂಸ್ಥೆ.
ಓ ಹೋ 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 ಈಗ ಹೋಗಿ ಕಡಿ ಅಂತ ಹೇಳ್ರಿ ಅವ್ರು ಮನ್ಯಾಗ ಇದ್ರೆ, ಅಲ್ಲಿ ಜೈಲ್ನಾಗ ಇದ್ರೆ ಕಡಿ ಅಂತ
ಅಂದ್ರೆ ಇದು ಡೊಂಗಿ ಕಾಲ
ಸರ್, ಈಗ ಅಲ್ಲ, ಇದು
ಹೇಳ್ರಿ.
ಅಲ್ಲ ಸರ್, ಅಲ್ಲ ಇದೆಲ್ಲ ಅಲ್ಲ ಸರ್.
ಲವ್ ಜಿಹಾದ್ ಅನ್ನೋ ಒಂದು ಅಂದ್ರೆ ಇದು ಏನು ಇದು
ಹೆಂಗೆ ಲವ್ ಜಿಹಾದ್ ಆಗ್ತೈತೆ ರೀ? ಲವ್ ಜಿಹಾದ್ ಯಾವಾಗ ಆಗ್ತದ? ಆ ಮೊನ್ನೆ ಗದಗ್ನಾಗ ಆಯ್ತಲ್ಲ, ಆ ಹೆಣ್ಮಗಳು ಆ್ಯಸಿಡ್ ಹೋಗಿದ್ರಲ್ಲ ಹೆಣ್ಮಗಳದು, ಅದು ಲವ್ ಮಾಡಿ ಲಗ್ನ ಆಗಿ ಏನಾರೇ ಅದಿದ್ರು.
ಅಲ್ಲ, ಇದನ್ನು ಟ್ರ್ಯಾಪ್ ಮಾಡೋ ವಿಧಾನ ಅಂತ.
ಟ್ರ್ಯಾಪ್ ಅಲ್ಲ, ಟ್ರ್ಯಾಪ್ ಮಾಡಿದ್ರೆ ಆ ಹೆಣ್ಮಗಳು ಕಾರ್ನಾಗ ಹತ್ತಿ ಹೋಗ್ತಿದ್ರು. ಅವ್ರ ತಾಯಿಗೆ ಯಾಕೆ ಫೋನ್ ಮಾಡಿ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಾ ಅಂತ ತಾಯಿಗೆ ಯಾಕೆ ಫೋನ್ ಮಾಡ್ತಿದ್ರು? ಲವ್ ಜಿಹಾದ ಅಂದರೆ ಆ ಕರ್ಕೊಂಡು ಹೋಗಿ ಲಗ್ನ ಆಗಿದ್ದರೆ, ಸಬ್ ರೆಸ್ಟ್ನಾಗ ಏನೋ ಇದು ಇದ್ದರೆ, ಅಥವಾ ಆ ಹುಡುಗಿನೇ ಓಡಿ ಹೋಗಿದ್ದರೆ ಅದು ಲವ್ ಜಿಹಾದ್. ಹಾಂ ರೀ, ನೋಡ್ರಿ, ಆ ಕಾಶ್ಮೀರ್ನಾಗೇನು ಸ ಭಯೋತ್ಪಾದಕರು ಅದಾರಲ್ಲ ಅವರೆಲ್ಲ B E M B B S ಅದ ನನ್ನ ಮಕ್ಕಳೇ. ಪಾರ್ಲಿಮೆಂಟ್ ಮ್ಯಾಗ ಅಟ್ಯಾಕ್ ಆದವ ಯಾರು? ಅವ ಅವ ಎಮ್ ಬಿ ಬಿ ಎಸ್ ಆದವ, ಬಿ ಇ ಆದವ. ಅವ್ರು ವಿಷ ತುಂಬಿಟ್ಟಾರಿ. ಈ ಮದ್ರಸಾದಲ್ಲಿ ಶಿಕ್ಷಣ ಕೊಡೋದು ಇದೇ ಕೊಡ್ತಾರೆ. ಒಬ್ಬನ್ನ ಹಿಂದೂಗಳನ್ನು ಹೊಡೆದ್ರೆ ಜನ್ನತ್ಗೆ ಹೋಗ್ತೀವಿ ಅನ್ನೋಂಥ ಶಿಕ್ಷೆ ಇದೆ. ಇದು ದುರ್ದೈವ ಇದು.
Okay sir, thank you sir.
Thank you sir.